ಮುಂದಿನ ಇರೋದು ಮೂಡಿಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ, ಹರಿಹರ, ಹೊಸಪೇಟೆ, ಬಳ್ಳಾರಿ, ಮಂತ್ರಾಲಯ ಗಾಡಿ ನೋಡಿ. ಮೂಡಿಗೆರೆ ಮಂತ್ರಾಲಯ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟು. ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಬಳ್ಳಾರಿ, ಮಂತ್ರಾಲಯ ಗಾಡಿ ನೋಡಿ. ಮೂಡಿಗೆರೆ ಡಿಪೋ, ಚಿಕ್ಕಮಗಳೂರು ಬೇಕಾ ಮೂಡಿಗೆರೆ ಡಿಪೋ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್. ನೆಕ್ಸ್ಟ್ ನೋಡಿ ಇಲ್ಲಿ ಗಾಡಿ ಸೇಡಂ ಹೊಸಪೇಟೆ ಗಾಡಿ ನೋಡಿ. ಸೇಡಂ, ಕಲಬುರಗಿ, ಶಾ ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ ಗಾಡಿ ನೋಡಿ. ಸೇಡಂ ಹೊಸಪೇಟೆ ಗಾಡಿ ಇಲ್ಲಿ ಜಸ್ಟ್ ಈಗ ಬಂದಿದೆ ಗಾಡಿ, ಸೇಡಂ ಹೊಸಪೇಟೆ ಗಾಡಿ. ಅದಾಗಿ ಇಲ್ಲೊಂದು ಗಾಡಿ ಮೂವ್ ಆಗ್ತದೆ ಗಾಡಿ ಈಗ ಆಲ್ರೆಡಿ. ಮೋಸ್ಟ್ಲಿ ಇದು ಗಾಡಿ ಫ್ರೆಂಡ್ಸ್, ಇದು ಗಾಡಿ ಬೆಂಗಳೂರು ಬಸವ ಕಲ್ಯಾಣ ಗಾಡಿ ನೋಡಿ. ಎಲ್ಲಿ ಹೋಗ್ತಾರೆ ಗಾಡಿ ಬೆಂಗಳೂರು ಬಸವ ಕಲ್ಯಾಣ, ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಗಂಗಾವತಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಬಸವ ಕಲ್ಯಾಣ ಗಾಡಿ ನೋಡಿ. ಅದು ಹೋಗಿದ್ದು ಬೆಂಗಳೂರು ಬಸವ ಕಲ್ಯಾಣ ಗಾಡಿ ವಯ ಹೊಸಪೇಟೆ ಇದೆ. ನಾರ್ಮಲಾಗಿ ಬಸವ ಕಲ್ಯಾಣ ಕಲಬುರಗಿ ರೂಟ್ ಗಾಡಿಗಳೆಲ್ಲ ಬಳ್ಳಾರಿ ಮೇಲೆ ಹೋಗ್ತಾವೆ. ಇದು ಒಂದು ಗಾಡಿ ಮಾತ್ರ ಈ ರೂಟಲ್ಲಿ ಇದೆ ಫ್ರೆಂಡ್ಸ್ ಗಾಡಿ. ಆಮೇಲೆ ಇಲ್ಲಿ ಕಾಣಿಸ್ತಾರೆ ನೋಡಿ ಹಿರೇಕೆರೂರು ಹೈದರಾಬಾದ್ ಗಾಡಿ ನೋಡಿ, ಈಗ ಬಂದಿರೋ ಗಾಡಿ ಹಿರೇಕೆರೂರು ಹೈದರಾಬಾದ್, ಹಿರೇಕೆರೂರು, ರಾಣೆಬೆನ್ನೂರು, ಹರಿಹರ, ಹಗರಿಬೊಮ್ಮನಹಳ್ಳಿ, ಸಾರಿ ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು, ಮೆಹಬೂಬ್ ನಗರ್, ಹೈದರಾಬಾದ್ ಗಾಡಿ ನೋಡಿ. ರಾಣೆಬೆನ್ನೂರು ಡಿಪೋ ಒಂದು ಆ ಫ್ರೆಂಡ್ಸ್ ಗಾಡಿ ಇದು. ಹಿರೇಕೆರೂರು ಹೈದರಾಬಾದ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ನೋಡಿ, ಹಿರೇಕೆರೂರು ಹೈದರಾಬಾದ್. ನೆಕ್ಸ್ಟ್ ಅದಾಗಿಂದ ಇಲ್ಲಿ ಹಾಕಿರೋ ಗಾಡಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ರಾಯಚೂರು ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ರಾಯಚೂರು ಗಾಡಿ. ಹಗರಿಬೊಮ್ಮನಹಳ್ಳಿ, ಕಂಪ್ಲಿ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಾನ್ವಿ, ರಾಯಚೂರು ಗಾಡಿ ನೋಡಿ. ಜಸ್ಟ್ ಗಾಡಿ ಬಂದಿರೋ ಗಾಡಿ ಹಗರಿಬೊಮ್ಮನಹಳ್ಳಿ ರಾಯಚೂರು ಬಿ ಎಸ್ ತ್ರೀ ಗಾಡಿ ನೋಡಿ ಇದು. ಗದಗ ಹೊಸಪೇಟೆ ಗಾಡಿ ನೋಡಿ ಇದು. ಬೋರ್ಡ್ ಮಾತ್ರ ಗದಗ ಹಾವೇರಿ ಬೋರ್ಡ್ ಇದೆ, ಬಟ್ ಬಂದಿರೋ ಗಾಡಿ ಹೊಸಪೇಟೆಗೆ ಬಂದಿದೆ. ಗದಗ ಹೊಸಪೇಟೆ, ಗದಗ ಕೊಪ್ಪಳ ಹೊಸಪೇಟೆ ಗಾಡಿ ನೋಡಿ. Gadag depot B S four ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲೊಂದು K S R T C ಗಾಡಿ ಹೋಗ್ತಾ ಇದೆ ನೋಡಿ, ಜಸ್ಟ್ ಬಂದಿರೋ ಗಾಡಿ ಧರ್ಮಸ್ಥಳ ಹೊಸಪೇಟೆ ಗಾಡಿ ನೋಡಿ. ಮತ್ತೊಂದು ಗಾಡಿ ಬರ್ತಾ ಇದೆ ಧರ್ಮಸ್ಥಳ ಹೊಸಪೇಟೆ ಗಾಡಿ, ಜಸ್ಟ್ ಬಂದಿರೋ ಗಾಡಿ ಧರ್ಮಸ್ಥಳ ಹೊಸಪೇಟೆ. ಬೋರ್ಡ್ ನೋಡೋಣ ಪೂರ್ತಿ. ಧರ್ಮಸ್ಥಳ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಗಾಡಿ ನೋಡಿ. ಧರ್ಮಸ್ಥಳ ಹೊಸಪೇಟೆ ಗಾಡಿ. ಇಲ್ಲಿನ ಗಾಡಿ ಬಂದಿದೆ ಜಸ್ಟ್ ಇವಾಗ. ಮತ್ತೊಂದು ಗಾಡಿ ಮೋಸ್ಟ್ಲಿ ಕಲಬುರಗಿ ಡಿವಿಷನ್ ಗಾಡಿ ಇದು. ಫ್ರಂಟಲ್ಲಿ ಹಾಕ್ತಾ ಇದ್ದಾರೆ, ನೋಡೋಣ ಯಾವ್ದು ಅಂತೇಳಿ. ಜಸ್ಟ್ ಈಗ ಬಂದಿದೆ ಗಾಡಿ.
ಹೊಸಪೇಟೆ ಕಲಬುರಗಿ ಸೇಡಂ ಗಾಡಿ ನೋಡಿ ಫ್ರೆಂಡ್ಸ್, ಗಾಡಿ ಹೋಗ್ತಾ ಇರೋದು ಹೊಸಪೇಟೆ ಕಲಬುರಗಿ ಸೇಡಂ ಗಾಡಿ. ಹೊಸಪೇಟೆ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಸೇಡಂ ಗಾಡಿ ನೋಡಿ ಹೋಗ್ತದೆ. ನೈಟ್ ಸರ್ವಿಸಲ್ಲಿ ಡೇ ಸೇಡಂ ಗಾಡಿ ಇರಲಿಲ್ಲ, ಈಗ ಬಿಟ್ಟಿದ್ದಾರೆ ನೋಡಿ ಹೊಸದಾಗಿ. ಸೇಡಂ ಹೊಸಪೇಟೆ, ಹೊಸಪೇಟೆ ಸೇಡಂ ಗಾಡಿ ನೋಡಿ ಇದು. ಫ್ರೆಂಡ್ಸ್ ನೋಡಿ ಇಲ್ಲಿ ಹೊಸಪೇಟೆ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ, ಕೂಡ್ಲಿಗಿ ಡಿಪೋಯಿಂದ ಪಡಾಗ್ತಾ ನಾನ್ ಸ್ಟಾಪ್ ಹೊಸಪೇಟೆ ಬೆಂಗಳೂರು ಗಾಡಿ. ಎಷ್ಟು ಗಾಡಿ ಬಿಟ್ರು ಇವತ್ತು ಸಾಕಾಗ್ತಾಯಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಬೆಂಗಳೂರು ಪ್ಯಾಸೆಂಜರ್ ನೋಡಿ ವೆಯ್ಟ್ ಮಾಡ್ತಾರೆ ಅಲ್ಲಿ ಕಾಣಿಸ್ತಾರೆ ನೋಡಿ. ಇವೆಲ್ಲ ಬೆಂಗಳೂರಿಗೆ ವೆಯ್ಟ್ ಮಾಡ್ತಾರೆ ನೋಡಿ, ಬೆಂಗಳೂರು ಗಾಡಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋದು, ಗಾಡಿಗಳಿಲ್ಲ ನೋಡಿ ಕಾಣಿಸ್ತಾರ. ಅಷ್ಟು ಎಷ್ಟು ಗಾಡಿ ಬಿಟ್ರು ಸಾಕಾಗ್ತಾಯಿಲ್ಲ ಇಲ್ಲಿರೋದು ನೋಡಿ. ಇಲ್ಲೊಂದು ಗಾಡಿ ಬಂದಿದೆ, ಇದು ಬೋ ವಿತೌಟ್ ಬೋರ್ಡಲ್ಲಿ ಇವಾಗ ಬೆಂಗಳೂರು ಹೋಗ್ತದೆ ಗಾಡಿ. ಹಗರಿಬೊಮ್ಮೆ ಡಿಪೋ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಹೊಸಪೇಟೆ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ, ಇದನ್ನು ಕೂಡ್ಲಿಗಿ ಡಿಪೋ ಈಗ ಇಲ್ಲಿ ಬಂದಿರೋ. ಮತ್ತೆ ಇಲ್ಲಿ ಬರ್ತಾರೆ ಗಾಡಿ, ಮತ್ತೆ ಇದನ್ನು ಕುಷ್ಟಗಿ ಬೆಂಗಳೂರು ಗಾಡಿ ನೋಡಿ ಬರ್ತಾ ಇರೋದು. ಕುಷ್ಟಗಿ ಬೆಂಗಳೂರು ನೋಡಿ ಅಲ್ಲಿ ಬರ್ತಾರೆ ಗಾಡಿ, ಕುಷ್ಟಗಿ ಡಿಪೋ ನೋಡಿ. ನೋಡಿ ಎಲ್ಲ ಬೆಂಗಳೂರು ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ ಇವಾಗ, ಎಲ್ಲ ಬೆಂಗಳೂರು ಪ್ಯಾಸೆಂಜರ್ ನೋಡಿ. ಕುಷ್ಟಗಿ ಬೆಂಗಳೂರು ಗಾಡಿ ಬರ್ತಾ ಇರೋದು ನೋಡಿ. ಇಲ್ಲೊಂದು ಬೆಂಗಳೂರು ಗಾಡಿ ಬಂದಿದೆ, ಕೊಪ್ಪಳ ಬೆಂಗಳೂರು ಗಾಡಿ ನೋಡಿ, ಕೊಪ್ಪಳ ಬೆಂಗಳೂರು ಇಲ್ಲಿರೋ ಗಾಡಿ ನೋಡಿ. ಇಲ್ಲೊಂದು ಬಿ ಎಸ್ ತ್ರೀ ಗಾಡಿ ಹೋಗ್ತಾ ಇದೆ, ಹೊಸಪೇಟೆ ಡಿಪೋ ಗಾಡಿ. ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ, ಬೋರ್ಡ್ ಇಲ್ಲ, ವಿದೌಟ್ ಬೋರ್ಡಲ್ಲಿ ಮೂವ್ ಆಗ್ತಾರೆ ಗಾಡಿ ನೋಡಿ. ಅದಾಗಿ ಇಲ್ಲಿ ಬಂದಿರೋ ರಾಯಚೂರು ಮಂಗಳೂರು ಗಾಡಿ ನೋಡಿ, ರಾಜಹಂಸ ಗಾಡಿ, ರಾಯಚೂರು ಮಂಗಳೂರು, ರಾಯಚೂರು ಮಂಗಳೂರು ಗಾಡಿ, ರಾಜಹಂಸ ಗಾಡಿ ನೋಡಿ. ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, ಹೊಸಪೇಟೆ, ಶಿವಮೊಗ್ಗ, ಹೊಸನಗರ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ ನೋಡಿ. ಮಂಗಳೂರು ಥರ್ಡ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು, ರಾಯಚೂರು ಮಂಗಳೂರು ರಾಜಹಂಸ ಗಾಡಿ. ಅದಾಗಿ ಇಲ್ಲಿ ಮೈಸೂರು ಗಾಡಿ ಬರ್ತಾ ಇದೆ ನೋಡಿ, ಕಲಬುರಗಿ ಮೈಸೂರು ಗಾಡಿ ನೋಡಿ ಇಲ್ಲಿ ಬಂದಿರೋದು. ಕಲಬುರಗಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗ್ತಾ ಇರೋದು, ಕಲಬುರಗಿ ಮೈಸೂರು, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಮಸ್ಕಿ, ಸಿಂಧನೂರು, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ, ಮೈಸೂರು ಗಾಡಿ ನೋಡಿ. ನೋಡಿ ಫುಲ್ ಇದೆ ಗಾಡಿ, ಎಷ್ಟು ಗಾಡಿ ಸಾಕಾಗ್ತಾ ಇಲ್ಲ. ಇಲ್ಲಿ ಬರ್ತಾರೆ ಚಿಂತಾಮಣಿ ಬೆಂಗಳೂರು ಗಾಡಿ, ಗಂಗಾವತಿ ನೋಡಿ, ಗಂಗಾವತಿ ಬೆಂಗಳೂರು ಚಿಂತಾಮಣಿ, ಚಿಂತಾಮಣಿ ಗಾಡಿ ನೋಡಿ. ಏನು ಗಾಡಿ ಬಿಟ್ಟರು ಗಾಡಿ ಸಾಕಾಗ್ತಾ ಇಲ್ಲ ನೋಡಿ. ಇಲ್ಲಿ ಬಂದರು ಗಾಡಿ, ಇದನ್ನು ಅಲ್ಲೇ ಫುಲ್ ಆಗಿದೆ ನೋಡಿ ಫ್ರೆಂಡ್ಸ್ ಗಾಡಿ. ಕೋಲಾರ ಗಾಡಿ, ಹೊಸಪೇಟೆ ಕೋಲಾರ ಗಾಡಿ ಜಸ್ಟ್ ಬಂದಿದೆ, ಮತ್ತೆ ರಿಟರ್ನ್ ಹೋಗ್ತಾರೆ ನೋಡಿ. ಹೊಸಪೇಟೆ ಬಳ್ಳಾರಿ ಬೆಂಗಳೂರು ಕೋಲಾರ ಗಾಡಿ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲೊಂದು ಗಾಡಿ ಬಂದಿದೆ ಇವಾಗ, ಬಳ್ಳಾರಿ ಹೊಸಪೇಟೆ ಗಾಡಿ ನೋಡಿ, ಹೊಸಪೇಟೆ ಡಿಪೋ ಗಾಡಿ, ಐಚರ್ ಗಾಡಿ ಇದು, ಬಿ ಎಸ್ ತ್ರೀ ಗಾಡಿ ನೋಡಿ. ಹೊಸಪೇಟೆ ಇವಾಗ ಬಳ್ಳಾರಿ ವಾಯ ಬಂದ್ಬಿಟ್ಟು ತೋರಣಗಲ್ಲು, ಬಳ್ಳಾರಿ ತೋರಣಗಲ್ಲು ಹೊಸಪೇಟೆ ಗಾಡಿ ನೋಡಿ ಬಂದ ಗಾಡಿ. ಇದು ಹಡಗಲಿ ಡಿಪೋಗೆ ಇತ್ತು ಫ್ರೆಂಡ್ಸ್ ಗಾಡಿ ಇದು. ಹಡಗಲಿ ಡಿಪೋಯಿಂದ ಆತ್ಮಹಳ್ಳಿ ಡಿಪೋಗೆ ಹೋಯ್ತು, ಆತ್ಮಹಳ್ಳಿ ಡಿಪೋಯಿಂದ ಹೊಸಪೇಟೆ ಡಿಪೋಗೆ ಬಂದಿದೆ ನೋಡಿ ಗಾಡಿ. ಟ್ರಾನ್ಸ್ಫರ್ ಆಗಿ ಮೂರು ಡಿಪೋದಿಂದ ಟ್ರಾನ್ಸ್ಫರ್ ಆಗಿ ಹೊಸಪೇಟೆ ಡಿಪೋದಲ್ಲಿ ಪ್ರೆಸೆಂಟಾಗಿ ರನ್ನಿಂಗ್ ಓಡ್ತಾ ಇದೆ ಗಾಡಿ.
ನೋಡಿ ಇಲ್ಲಿ ಮುಂದೆ ಇವಾಗೊಂದು ಗಾ ನಾನೇ ಸ್ಲೀಪರ್ ಕೋಚ್ ಗಾಡಿ ನಿಂತಿದೆ, ಬಿ ಎಸ್ ತ್ರೀ ಗಾಡಿ ಇದು. ಕಲಬುರಗಿ ಹೊಸಪೇಟೆ ಕಲಬುರಗಿ ನೋಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಲಿಂಗಸೂರು, ಕಲಬುರಗಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರ. ಬಿ ಎಸ್ ತ್ರೀ ಗಾಡಿ ಇದೆ, ನಾನೇ ಸ್ಲೀಪರ್ ಕೋಚ್ ಗಾಡಿ, ಹೊಸಪೇಟೆ ಕಲಬುರಗಿ ನೋಡಿ. ಇಲ್ಲೊಂದು ಗಾಡಿ ಇದೆ, ಇದು ಬಂದ್ಬಿಟ್ಟು ಕೂಡ್ಲಿಗೆ ನೋಡಿ, ಹೊಸಪೇಟೆ ಕೂಡ್ಲಿ ಗಾಡಿ, ಬಿ ಎಸ್ ತ್ರೀ ಗಾಡಿ ನೋಡಿ, ಸಾರಿ ಬಿ ಎಸ್ ಫೋರ್ ಗಾಡಿ, ಹೊಸಪೇಟೆ ಕೂಡ್ಲಿಗೆ ಐಚರ್ ಗಾಡಿ ನೋಡಿ ಬೋರ್ತಾ ಇದ್ದಾರೆ ಇವಾಗ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಚಿತ್ತಾಪುರ ಗಾಡಿ, ಈಗ ಬಂದರೆ ಆಟಿಂಗ್ ಗಾಡಿ. ಅದಾಗಿಂದ ಹಿಂದೆ ಬಂದರೆ ಸೇಡಮ್ ಗಾಡಿ ನೋಡಿ ಫ್ರೆಂಡ್ಸ್. ಸೇಡಮ್ ಗಾಡಿ ಎರಡಿದೆ, ಸೇಡಮ್ ಹೊಸಪೇಟೆ. ಇವಾಗ ಫುಲ್ಲು ರಶ್ ಇರೋ ಸಂಬಂಧ ರಿಟರ್ನ್ ಒಂದು ಗಾಡಿ ಇವಾಗ ಆಲ್ರೆಡಿ ರಿಟರ್ನ್ ಈಗ ಹೋಗ್ಬಿಡ್ತು ನೋಡಿ. ಇದು ಬ ಆ್ಯಕ್ಚುಲಿ ನಾಳೆ ಬೆಳಿಗ್ಗೆ ಹೋಗ್ಬೇಕಾದ ಗಾಡಿ ರಿಟರ್ನ್ ಈಗಲೇ ಕಳಿಸಿದ್ದಾರೆ. ಅದಾಗಿ ಇಲ್ಲಿರೋ ಗಾಡಿ ಇದನ್ನು ಕೂಡ್ಲಿಗಿ ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ. ಮತ್ತು ನೆಕ್ಸ್ಟ್ ಮುಂದೆ ಇರೋ ಗಾಡಿ ನೋಡಿ ಇಲ್ಲಿ ಬಂದ್ಬಿಟ್ಟು ಹೊಸಪೇಟೆ ಕಲಬುರಗಿ ಗಾಡಿ ಇದೆ ನೋಡಿ, ಕಲಬುರಗಿ ತರ್ಡ್ ಡಿಪೋ ಗಾಡಿ, ಕಲಬುರಗಿ ಹೊಸಪೇಟೆ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ ಇದು. ಹೊಸಪೇಟೆ ಕಲಬುರಗಿ, ಕಲಬುರಗಿ ತರ್ಡ್ ಡಿಪೋ. ಫ್ರೆಂಡ್ಸ್ ನೋಡಿ ಈಗ ಬಂದಿದೆ ಗಾಡಿ ಬಳ್ಳಾರಿ ಕಲಬುರಗಿ ಗಾಡಿ, ಸಾರಿ ಕೊಲ್ ಬಳ್ಳಾರಿ ಕೊಲ್ಲಾಪುರ ಗಾಡಿ ನೋಡಿ ಇದು. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿನ ಆಪರೇಟ್ ಆಗುತ್ತೆ. ಬಳ್ಳಾರಿ, ಹೊಸಪೇಟೆ, ಕೊಪ್ ಕೊಪ್ಪಳ, ಗದಗ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ ಗಾಡಿ ನೋಡಿ. ಬಳ್ಳಾರಿ ಕೊಲ್ಲಾಪುರ ಗಾಡಿ ಬಿ ಎಸ್ ಫೋರ್ ಗಾಡಿ ನೋಡಿ ಇದು. ಜಸ್ಟ್ ಈಗ ಬಂದಿದೆ ಗಾಡಿ. ಬಳ್ಳಾರಿ ಸೆಕೆಂಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು, ಬಳ್ಳಾರಿ ಕೊಲ್ಲಾಪುರ ಗಾಡಿ. ಅದೇ ಗಾಡಿ ಆಲ್ರೆಡಿ ಕಾರಟಗಿ ಚಳ್ಳೂರು ಬೆಂಗಳೂರು ಗಾಡಿ ನೋಡಿ. ಕಾರಟಗಿ, ಚಳ್ಳೂರು, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ ಹೋಗ್ತಾರೆ. ಬಿ ಎಸ್ ಸಿಕ್ಸ್ ಗಾಡಿ, ಗಂಗಾವತಿ ಡಿಪೋ ಗಾಡಿ. ಕಾರಟಗಿ, ಚಳ್ಳೂರು, ಗಂಗಾವತಿ, ಬೆಂಗಳೂರು. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಗಂಗಾವತಿ ಮೈಸೂರು ಗಾಡಿ ಒಂದು ಬಂದಿದೆ ನೋಡಿ. ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು, ಬಿ ಎಸ್ ಫೋರ್ ಗಾಡಿ ನೋಡಿ. ಗಂಗಾವತಿ ಮೈಸೂರು, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ, ಮೈಸೂರು ಗಾಡಿ ನೋಡಿ. ಗಂಗಾವತಿ ಡಿಪೋ, ಕೊಪ್ಪಳ ಇವಾಗ Gangavathi depot, non A C sleeper coach ಗಾಡಿ, ಬಿ ಎಸ್ ಫೋರ್ ಗಾಡಿ. ಅದಾಗಿ ಇಲ್ಲಿ ಅಂದರೆ ಬಸವ ಕಲ್ಯಾಣ ಬೆಂಗಳೂರು ಗಾಡಿ ನೋಡಿ, ಜಸ್ಟ್ ಈಗ ಬಂದಿದೆ ಗಾಡಿ. ಬಸವ ಕಲ್ಯಾಣ ಬೆಂಗಳೂರು ಡಿಫ್ರೆಂಟ್ ರೂಟೇ ಬರ್ತದೆ ಬೆಂಗಳೂರು ಗಾಡಿ ಇದು. ಬಸವ ಕಲ್ಯಾಣ, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮುದ್ಗಲ್, ತಾವರಗೆರೆ, ಕನಕಗಿರಿ, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಬಸವ ಕಲ್ಯಾಣ ಬೆಂಗಳೂರು ಗಾಡಿ ಬಂದರ ಗಾಡಿ.
ಇಲ್ಲಿ ಹೋಗ್ತಾರೆ ಗಾಡಿ ದಾವಣಗೆರೆ ಬೀದರ್ ಗಾಡಿ ನೋಡಿ. ಹುಮ್ನಾಬಾದ್ ಡಿಪೋ ಒಂದು ಆಪರೇಟ್ ಆಗುತ್ತಾ. ದಾವಣಗೆರೆ ಬೀದರು, ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್ ಗಾಡಿ ನೋಡಿ. ಹುಮ್ನಾಬಾದ್ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ದಾವಣಗೆರೆ ಬೀದರ್ ಗಾಡಿ. ಅದಾಗೆ ನೆಕ್ಸ್ಟ್ ಇಲ್ಲಿ ಒಂದರ ಗಾಡಿ ಬಂದ್ಬಿಟ್ಟು ಸಿರುಗುಪ್ಪ ಸೊಲ್ಲಾಪುರ ಗಾಡಿ ಬಂದಿದೆ ಇವಾಗ. ಸಿರುಗುಪ್ಪ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಸಿರುಗುಪ್ಪ ಸೊಲ್ಲಾಪುರ ಗಾಡಿ ನೋಡೋಣ ಮುಂದೆ. ಫಸ್ಟ್ ನೋಡಿ, ಸಿರುಗುಪ್ಪ ಬಳ್ಳಾರಿ ಸೊಲ್ಲಾಪುರ ಗಾಡಿ. ಸಿರುಗುಪ್ಪ, ಬಳ್ಳಾರಿ, ಹೊಸಪೇಟೆ, ಕುಷ್ಟಗಿ, ಹಿಲ್ಕಲ್ಲು, ನಿಡಗುಂದಿ, ವಿಜಯಪುರ, ಸೊಲ್ಲಾಪುರ ಗಾಡಿ ನೋಡಿ. ಸಿರುಗುಪ್ಪ ಡಿಪೋ, ಬಳ್ಳಾರಿ ವಿಭಾಗ, ಸಿರುಗುಪ್ಪ ಡಿಪೋ, ಸಿರುಗುಪ್ಪ ಸೊಲ್ಲಾಪುರ ಗಾಡಿ. ಜಸ್ಟ್ ಈಗ ಬಂದಿರೋ ಗಾಡಿ ಇದು. ಟೈಮ್ ಬಂದ್ಬಿಟ್ಟು ಇವಾಗ ಹತ್ತು ಐವತ್ತು, ಅಂದರೆ ಹನ್ ನಿಯರ್ ಬೈ ಹನ್ನೊಂದು ಗಂಟೆ ಬಂದಿರೋ ಫ್ರೆಂಡ್ಸ್. ಹನ್ನೊಂದು ಗಂಟೆಗೆ ಬಿಡುತ್ತೆ ನೋಡಿ ರಿಟರ್ನ್ ಗಾಡಿ ಇದು. ಸಿರುಗುಪ್ಪ ಸೊಲ್ಲಾಪುರ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಸಿರುಗುಪ್ಪ ಬಳ್ಳಾರಿ ಸೊಲ್ಲಾಪುರ. ಫ್ರೆಂಡ್ಸ್ ನೋಡಿ, ಗಂಗಾವತಿ ಹೊಸಪೇಟೆ ಬೆಂಗಳೂರು ಗಾಡಿ ನೋಡಿ. ಬೆಂಗಳೂರು ಫಸ್ಟ್ ಟಿಪ್ ಒಂದು ಆಪರೇಟ್ ಆಗುತ್ತಾ. ಫಸ್ಟ್ ಪಲ್ಲಕ್ಕಿ ಗಾಡಿ ಹಾಕಿದ್ರು ಗಂಗಾವತಿ ಬೆಂಗಳೂರು. ಆ ಪಲ್ಲಕ್ಕಿ ಗಾಡಿ ತೆಗೆದು ಕಳಿಸಿ ಇವಾಗ ಟಾಟಾ ನಾನೇ ಸ್ಲೀಪರ್ ಕೋಚ್ ಗಾಡಿ ಹಾಕಿದ್ರು ನೋಡಿ, ಟಾಟಾ ಗಾಡಿ ನೋಡಿ. ಏರ್ ಸಸ್ಪೆನ್ಸರು ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ, ಟಾಟಾ ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದು ಕುಷ್ಟಗಿ ಬೆಂಗಳೂರು ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ಇದನ್ನು. ಕುಷ್ಟಗಿ ಹೊಸಪೇಟೆ ಚಿತ್ರದುರ್ಗ ಬೆಂಗಳೂರು ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ನಾನೇ ಸ್ಲೀಪರ್ ಕೋಚ್ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ, ಕುಷ್ಟಗಿ ಡಿಪೋ ನೋಡಿ. ಗಂಗಾವತಿ ಹೊಸಪೇಟೆ ಚಿತ್ರದುರ್ಗ ಬೆಂಗಳೂರು, ಬೆಂಗಳೂರು ಫಸ್ಟ್ ಡಿಪೋ ನೋಡಿ, ಟಾಟಾ ಗಾಡಿ ಬಿ ಎಸ್ ಸಿಕ್ಸ್ ಗಾಡಿ. ಒಂದು ಒಂದು ವೀಕ್ ಆಯಿತು ಸ್ಟಾರ್ಟ್ ಆಗಿ, ನ್ಯೂ ರೂಟ್ ಸ್ಟಾರ್ಟ್ ಆಗಿದೆ ನೋಡಿ. ಸಾಗರ ಶಿವಮೊಗ್ಗ ಕಲಬುರಗಿ ಗಾಡಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ನೋಡಿದ್ದು. ಸಾಗರ ಶಿವಮೊಗ್ಗ ಕಲಬುರಗಿ, ಸಾಗರ ಶಿವಮೊಗ್ಗ ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಲಿಂಗಸೂರು ಶಾಪುರ್ ಸುರ್ಪುರ್ ಕಲಬುರಗಿ ಗಾಡಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ಸಾಗರ ಶಿವಮೊಗ್ಗ, ಸಾಗರ ಶಿವಮೊಗ್ಗ ಕಲಬುರಗಿ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ ಇದು ನೋಡಿ. ಸಾಗರ ಶಿವಮೊಗ್ಗ ಕಲಬುರಗಿ. ಫಸ್ಟ್ ನೋಡಿ, ಈಗ ಬಂದಿರೋ ಗಾಡಿ ಮಂಗಳೂರು ರಾಯಚೂರು ಹೊಸಪೇಟೆ ಮಂಗಳೂರು ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ರಾಯಚೂರು ಸಿಂಧನೂರು ಗಂಗಾವತಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿ ಶಿವಮೊಗ್ಗ ಕುಂದಾಪುರ ಉಡುಪಿ ಮಂಗಳೂರು ಗಾಡಿ ನೋಡಿ. ಮಂಗಳೂರು ಫಸ್ಟ್ ಡಿಪೋ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ, ರಾಯಚೂರು ಮಂಗಳೂರು. ಫಸ್ಟ್ ನೋಡಿ, ಇಲ್ಲೊಂದು ಗಾಡಿ ಇದೆ, ಇದು ಅಮೋಘ ವರ್ಷ ಗಾಡಿ, ನ್ಯೂರು ಹೊಸ ಗಾಡಿ ನೋಡಿ, ಈಗ ರೀಸೆಂಟ್ಲಿ ಬಂದಿರೋ ಗಾಡಿ ಇದು. ಕೊಪ್ಪಳ ಬೆಂಗಳೂರು ಗಾಡಿ ನೋಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, ಅಮೋಘ ವರ್ಷ ನೋಡಿ, ಅಮೋಘ ವರ್ಷ ಗಾಡಿ, ಕೊಪ್ಪಳ ಡಿಪೋ ಗಾಡಿ, ಕೊಪ್ಪಳ ಬೆಂಗಳೂರು ಗಾಡಿ, ನೀವು ಅಮೋಘ ವರ್ಷ ಗಾಡಿ ನೋಡಿ. ಅದಾಗಿ ನೀಲಿ ಗಾಡಿ ಬಂತು ವಿಜಯಪುರ ಮೈಸೂರು ಗಾಡಿ ನೋಡಿ, ಎರಡನೇ ಗಾಡಿ ಇದು. ಆಲ್ರೆಡಿ ಫಸ್ಟ್ ಒಂದು ಗಾಡಿ ಹೋಗಿದೆ, ಇದು ಸೆಕೆಂಡ್ ಗಾಡಿ ಇದು.
ನೋಡಿ, ಸೆಕೆಂಡ್ ಗಾಡಿ ಇದು ವಿಜಯಪುರ ಮೈಸೂರು ಗಾಡಿ. ವಿಜಯಪುರ, ನಿಡಗುಂದಿ, ಇಳಕಲ್, ಕುಷ್ಟಗಿ, ಚಿತ್ರದುರ್ಗ, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ತುಮಕೂರು, ಕುಣಿಗಲ್ಲು, ಮದ್ದೂರು, ಮಂಡ್ಯ, ಮೈಸೂರು ಗಾಡಿ ನೋಡಿ. ವಿಜಯಪುರ ಮೈಸೂರು ನೋಡಿ, ಈಗ ಅದು ಹೋಗ್ತದೆ ರಾಯಚೂರು ಮಂಗಳೂರು ನಾನೇ ಸ್ಲೀಪರ್ ಕೋಚ್ ಗಾಡಿ ಹೋಗ್ತಾರೆ ಗಾಡಿ. ವಿಜಯಪುರ ಮೈಸೂರು ಗಾಡಿ ಎರಡನೇ ಗಾಡಿ ನೋಡಿ ಇದು. ಆಲ್ರೆಡಿ ಒಂದು ಗಾಡಿ ಹೋಗಿದೆ, ಇದು ಎರಡನೇ ಗಾಡಿ ಇದು. ನೋಡಿ, ಇಲ್ಲಿ ಒಂದು ಬರ್ತದೆ ಕಲಬುರಗಿ ಹಾಸನ ಗಾಡಿ ಬರ್ತಾ ಇದೆ. ಕಲಬುರಗಿ ಹಾಸನ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿಂಧನೂರ್, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ, ಹೊಸದುರ್ಗ, ಅರಸೀಕೆರೆ, ಹಾಸನ ಗಾಡಿ ನೋಡಿ. ಕಲಬುರಗಿ ಹಾಸನ ಗಾಡಿ ಬರ್ತಾ ಇರೋದು ಈಗ. ಕಲಬುರಗಿ ಫಸ್ಟ್ ಡಿಪೋ ಒಂದು ಆಪರೇಟ್ ಆಗ್ತದೆ ನೋಡಿ ಫ್ರೆಂಡ್ಸ್ ಗಾಡಿ ಇದು. ನೋಡಿ ಫ್ರೆಂಡ್ಸ್, ಕಲಬುರಗಿ ಹಾಸನ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ನೋಡಿ ಈಗ ಬಂದಿರೋ ಗಾಡಿ ಜಸ್ಟ್ ಗಾಡಿ. ಇದು ಪಕ್ಕದಲ್ಲಿರೋದು ವಿಜಯಪುರ ಮೈಸೂರು ಗಾಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಕಾಣೋದು ವಿಜಯಪುರ ಹೊಸಪೇಟೆ ಮೈಸೂರು ಗಾಡಿ ಇದು. ನೋಡಿ, ಕ್ರೌಡ್ ನೋಡಿ ಯಾವ ಥರ ಇದೆ ಮೈಸೂರಿಗೆ ಹೋಗಕ್ಕೆ ಜನ ನೋಡಿ. ಬಸ್ಸು ಫುಲ್ ಆದ್ರೂ ಇನ್ನೂ ಜನ ಹತ್ತಾನೆ ಇದೆ ನೋಡಿ ಹೆಂಗೆ. ವಿಜಯಪುರ, ನಿಡಗುಂದಿ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ಹಿರಿಯೂರು, ತುಮಕೂರು, ಕುಣಿಗಲ್ಲು, ಮದ್ದೂರು, ಮಂಡ್ಯ, ಮೈಸೂರು ಗಾಡಿ ನೋಡಿ. ವಿಜಯಪುರ ಫಸ್ಟ್ ಡಿಪೋ ಇಲ್ಲಿರೋ ಗಾಡಿ. ಆಮೇಲೆ ಅದು ಅಮೋಘ ವರ್ಷ ಗಾಡಿ ಹೋಗ್ತಾ ಇದೆ ನೋಡಿ, ಕೊಪ್ಪಳ ಬೆಂಗಳೂರು ಗಾಡಿ. ಜಸ್ಟ್ ಮೂವ್ ಆಯ್ತು ಗಾಡಿ ಇವಾಗ.